ನಗರದ ಪ್ರವಾಸಿ ಮಂದಿರದಲ್ಲಿ ಸಂವಿಧಾನ ಅರಿವು ಜಾಥಾ ಸಮಾವೇಶ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಿಂದ ಸಂವಿಧಾನ ಅರಿವು ಜಾಥಾ ಕಾರ್ಯಕ್ರಮವು ರಾಜ್ಯಾದ್ಯಂತ ಯಶಸ್ವಿಯಾಗಿ ನಡೆದಿದ್ದು, ಫೆಬ್ರವರಿ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ಸಮಾರೋಪ ಸಮಾರಂಭ ಏರ್ಪಡಿಸಲಾಗಿದೆ. ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಸಿ ನೀಲಕಂಠೇಗೌಡ ತಿಳಿಸಿದರು. ಜೊತೆಗೆ ನಗರದ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಕಾಂಗ್ರೆಸ್ ಪಕ್ಷ ಸಂಘಟನೆ ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿದ್ದು, ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯಿತಿಗಳಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಯಶಸ್ವಿಯಾಗಿ ನಡೆಸಲಾಗಿದೆ ಎಂದರು.
ಪ್ರತಿ ಈ ದಿನ ನಮ್ಮ ಸಂವಿಧಾನ ಜಾಗೃತಿ ಸಮಿತಿಯವರಿಂದ ಒಂದು ಪತ್ರಿಕಾಗೋಷ್ಠಿ ಆಗಬೇಕು ಅಂತ. ಏನು ವಿಶೇಷ ಅಂತಂದರೆ, ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವ ಆಕಾಂಕ್ಷೆಯುಳ್ಳ ಈ ಕಾರ್ಯಕ್ರಮವನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಸಂಪುಟ, ವಿಶೇಷವಾಗಿ ನನಗೆ ಆತ್ಮೀಯರಾದಂಥ ಎಸ್ ವಿ ಮಹದೇವಪ್ಪನವರು ಕಂಡಂಥ ಕನಸೇನು ಅಂತಂದರೆ, ಸಂವಿಧಾನವನ್ನು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಜಾಗೃತಿ ಮೂಡಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಈ ಹಿನ್ನೆಲೆಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಸಂಚರಿಸಿ ಉತ್ತಮವಾದಂಥ ರೆಸ್ಪಾನ್ಸ್ ಇತ್ತು. ಅಂದರೆ ಎಲ್ಲ ಕಡೆನೂ ಭವ್ಯವಾದಂಥ ಸ್ವಾಗತ ಆಯಿತು, ಕಾರ್ಯಕ್ರಮ ಯಶಸ್ವಿ ಆಯಿತು. ಈಗ ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ನಮ್ಮ ವಿಜಯಕುಮಾರ್ ಹೇಳ್ದಂಗೆ ಈ ಕಾರ್ಯಕ್ರಮಕ್ಕೆ ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಸರ್ಕಾರದ ವತಿಯಿಂದ ಎಲ್ಲ ತಾಲೂಕುಗಳಿಗೂ ಬಸ್ಸಿನ ಸೌಕರ್ಯ ಇವೆಲ್ಲ ಕೂಡ ಕಲ್ಪಿಸಿಕೊಡ್ತಾ ಇದ್ದಾರೆ. ನಾನು ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ, ಒಬ್ಬ ಕಾಂಗ್ರೆಸ್ ಸಾಮಾನ್ಯ ಕಾರ್ಯಕರ್ತನಾಗಿ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರಲ್ಲೂ ನಾಯಕರಲ್ಲೂ ಮನವಿ ಮಾಡ್ತೀನಿ. ಏನಂತಂದರೆ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಯಾಕಂತಂದರೆ ಸಂವಿಧಾನ ಎಲ್ಲರೂ ಅರ್ಥ ಆಗ ಯಾವುದೂ ಪ್ರಾಬ್ಲಮ್ ಇರಲ್ಲ. ಸಂವಿಧಾನವನ್ನು ನಾವು ಅಳವಡಿಸ್ಕೊಂಡು ಅದನ್ನು ಕಟ್ಟುನಿಟ್ಟಾಗಿ ಅದನ್ನು ಪಾಲಿಸ್ಕೊಂಡೋದಾಗ ಯಾವುದೇ ಸಮಸ್ಯೆ ಇರಲ್ಲ ಅಂತ ನನ್ನ ಅಚಲವಾದ ನಂಬಿಕೆ. ಬಹುಶಃ ಸಂವಿಧಾನಕ್ಕೆ ದೊಡ್ಡ ಇತಿಹಾಸ ಇದೆ. ಈ ನಮ್ಮ ಸಂವಿಧಾನ ಬರೋಕ್ಕೆ ಕೂಡ ಮೊದಲು ಬೇರೆ ಬೇರೆ ದೇಶಗಳಿಂದ ಸುಮಾರು ಸಾವಿರದ ಇನ್ನೂರ ಹದಿನೈದರಲ್ಲಿ ಮ್ಯಾಗ್ನಾ ಕಾರ್ಟಾ ಇಂಗ್ಲೆಂಡಲ್ಲಿ ಮೊದಲನೇ ಸಂವಿಧಾನ ಸ್ಥಾಪನೆ ಆಗಿತ್ತು. ಅಲ್ಲಿಂದ ಹಿಡಿದು ಇತರೆ ದೇಶಗಳು ಇತರೆ ಎಲ್ಲ ಇದನ್ನು ಬಟ್ಟಿ ಇಳಿಸಿರ್ತಕ್ಕಂಥ ಮಾನ್ಯ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭಾರತದ ಸಂವಿಧಾನಕ್ಕೆ ಗಟ್ಟಿಯಾದಂಥ ಬುನಾದಿ ಹಾಕಿಕೊಟ್ಟಿದ್ದಾರೆ.
ಆ ಇದನ್ನು ಸ್ಮರಿಸುವುದು ಮತ್ತು ಅದನ್ನು ಜಾಗೃತಿ ಮೂಡಿಸುವುದು ಮತ್ತು ಜನರಲ್ಲಿ ತಿಳುವಳಿಕೆ ಮಾಡೋದಕ್ಕೆ ನಮ್ಮ ಘನ ಸರ್ಕಾರ ಇವತ್ತು ಒಂದು ಕಾರ್ಯಕ್ರಮ ಏರ್ಪಡಿಸ್ಕೊಂಡಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ನಾಯಕರು, ಮುಖಂಡರು ಎಲ್ಲರನ್ನೂ ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ನಾವು ನೀವು ಎಲ್ಲರೂ ಬೆಂಗಳೂರು ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ. ಆಮೇಲೆ ವಿಶೇಷವಾಗಿ ಈ ಒಂದು ಜಾಥಾ ಬಂದಾಗ ನಮ್ಮ ತಾಲ್ಲೂಕಲ್ಲಿ ಮೂವತ್ತು ಗ್ರಾಮ ಪಂಚಾಯತಿಗಳಿಗೂ ಕೊಟ್ಟು ಭೇಟಿ ಕೊಟ್ಟು ಅದ್ರ ಜೊತೆ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗಿಸಿ ಭಾಗವಹಿಸಿದಂಥ ಎಲ್ಲ ಮುಖಂಡರುಗಳು ಕೂಡ ಮುಂದಿನ ಜಾಗೃತಿ ರಥಯಾತ್ರೆ ನಮ್ಮ ತಾಲ್ಲೂಕು ಬರೋ ದಿವಸ ಕಾಂಗ್ರೆಸ್ ಪಕ್ಷದ ವತಿಯಿಂದ ಒಂದು ಆತ್ಮೀಯವಾದಂಥ ಒಂದು ಆ ಸಮ ಇದು ಅಭಿನಂದನಾ ಸಮಾರಂಭವನ್ನು ಕೂಡ ಏರ್ಪಡಿಸಲಾಗಿದೆ, ಮಾಡಬೇಕು ಅಂತ ತೀರ್ಮಾನಿಸಿದ್ದೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ. Thank you. ಸಾಕು ನಮ್ದು.
ಆತ್ಮೀಯ ಮಾಧ್ಯಮ ಮಿತ್ರರೇ, ಏನಿವತ್ತು ನಗರದ ಪ್ರವಾಸಿ ಮಂದಿರದಲ್ಲಿ ಒಂದು ಮುಖಂಡರ ನೇತೃತ್ವದಲ್ಲಿ ಎಪ್ಪತ್ತೈದನೇ ಅಮೃತ ಮಹೋತ್ಸವ ಸಂವಿಧಾನ ಜಾಗೃತಿ ಜಾಥಾ ಅಂತೇಳಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವ ಹಾಗೂ ಇಡೀ ಸಚಿವ ಸಂಪುಟ ದರ್ಜೆ ಏನಿದ್ದಾರೆ ಎಲ್ಲರ ನೇತೃತ್ವದಲ್ಲಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಒಂದು ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪ್ರತಿ ಜಿಲ್ಲೆಯ ಆಯಾ ತಾಲೂಕುಗಳ ಒಳಪಡ್ತಕ್ಕಂಥ ಗ್ರಾಮ ಪಂಚಾಯತಿಗಳಿಗೆ ಒಂದು ಸಂವಿಧಾನದ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಕೈಗೆತ್ತಿಕೊಂಡು ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಕಾಂಗ್ರೆಸ್ ಸರ್ಕಾರ ಅತಿ ಮುಖ್ಯವಾಗಿ ಸಂವಿಧಾನವನ್ನ ಸಾಮಾನ್ಯ ಪ್ರಜೆಗೆ ಮುಟ್ಟುವಂಥ ಕೆಲಸ ಮಾಡಿರುವಂಥ ವಿಚಾರದಲ್ಲಿ ಇವತ್ತು ಮೂಡಲಬಾಗಿಲು ಮುಳುಬಾಗಿಲು ಅಂತೇಳಿ ಪ್ರಸಿದ್ಧ ಪಡೆದಿರ್ತಕ್ಕಂಥ ಒಂದು ಮುಳುಬಾಗಿಲು ಜನತೆಯ ಪರವಾಗಿ, ಮುಳುಬಾಗಿಲು ಕ್ಷೇತ್ರದ ಒಂದು ಎಲ್ಲ ಮುಖಂಡರ ಪರವಾಗಿ ನಾವು ಮುಖ್ಯವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತೇನು ಘನ ಸರ್ಕಾರ ಒಂದು ಸಂವಿಧಾನದ ಒಂದು ಅರಿವು ಕಾರ್ಯಕ್ರಮ ಇಪ್ಪತ್ತೈದಕ್ಕೆ ನಾಳೆ ಇಪ್ಪತ್ತೈದಕ್ಕೆ ಕರ್ನಾಟಕ ರಾಜ್ಯದ ಒಂದು ಅರಮನೆ ಮೈದಾನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಏನು ಈಗಾಗಲೇ ಪ್ರತಿಷ್ಠಿತ ಪಂಡಿತರನ್ನ ಕರೆಸಿ ಪಂಡಿತರ ಮುಖಾಂತರ ಅಲ್ಲಿ ಒಂದು ಸಮಾರೋಪ ಸಮಾರಂಭ ಮತ್ತು ಸಂವಿಧಾನದ ಬಗ್ಗೆ ಸಂವಿಧಾನವನ್ನು ಉಳಿಸ್ಕೊಳ್ಳಿಕ್ಕೆ ಪಂಡಿತರನ್ನ ಕರೆಸಿ, ಬೇರೆ ಬೇರೆ ದೇಶಗಳಿಂದ ಕರೆಸಿ ಅಲ್ಲಿ ಒಂದು ಚರ್ಚಾ ಕಾರ್ಯಕ್ರಮ ಏನಿದೆ ಆ ಕಾರ್ಯಕ್ರಮಕ್ಕೂ ಸಹ ನಾವು ಮುಖ್ಯವಾಗಿ ಈ ತಾಲೂಕಿನ ಒಂದು ಮುಖ್ಯ ನಾಯಕರು, ಬ್ಲಾಕ್ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರು ಆಗಿರ್ತಕ್ಕಂತಹ ಒಂದು ನೀಲ್ಕಂಠಣ್ಣನವ್ರನ್ನು ಸಹ ಈ ಒಂದು ಪ್ರೆಸ್ ಮೀಟಿಂಗ್ ಏನಿದೆ ಆ ಮೀಟಿಂಗ್ ಅಲ್ಲಿ ಭಾಗವಹಿಸಬೇಕು ಅಂತೇಳಿ ಕೇಳಿದಾಗ ಅವರು ಸಹ ನಮ್ಮ ಒಂದು ಪೂರ್ತಿ ಸಂವಿಧಾನ ಉಳಿವಿಗಾಗಿ ನಮ್ಮ ಕ ನಾವು ಕೈ ಜೋಡಿಸ್ತೀವಿ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಮತ್ತು ಈ ಒಂದು ಪ್ರೆಸ್ ಮೀಟಿಂಗ್ ಬಂದು ಆಹ್ವಾನಿಸಿ ನಮ್ಮ ಜೊತೆ ಆಸೀನರಾಗಿದ್ದಾರೆ. ಅವರಿಗೆ ನಮ್ಮ ಸಂಘಟನೆಗಳ ಪರವಾಗಿ ನಾನು ಸ್ವಾಗತಿಸ್ತೀನಿ. ಅದೇ ರೀತಿ ಏನು ಈಗ ನಮ್ಮ ಒಂದು ಈ ಕಾರ್ಯಕ್ರಮ ಇಪ್ಪತ್ತೈದರ ಕಾರ್ಯಕ್ರಮ ಮುಗಿದ ನಂತರ ಒಂದು ನಗರಕ್ಕೆ ಮತ್ತೆ ಇನ್ನೊಂದು ಬಾರಿಯನ್ನ ತರಿಸ್ತಕ್ಕಂಥ ಕೆಲಸನೂ ಆಗ್ತದೆ ಅಂತೇಳಿ ನಾವು ಒಂದು ಅಂದ್ಕೊಂಡಿದ್ದೀವಿ. ಅದಾಗ್ತದೆ, ಇನ್ನು ನಿಗದಿ ನಾವು ದಿನಾಂಕ ನಿಗದಿ ಅಂದ್ಕೊಂಡಿಲ್ಲ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘಟನೆಗಳ ಸಂಯೋಜಕ ಸಮಿತಿಯ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ಜಿಲ್ಲಾ ಮುಖಂಡರಾಗಿರ್ತಕ್ಕಂತಹ ಮೆಕ್ಯಾನಿಕ್ ಶ್ರೀನಿವಾಸರವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಒಂದು ಸ್ವಾಗತವನ್ನು ಬಯಸ್ತೀವಿ. ಅದೇ ರೀತಿ ಹಿರಿಯ ಮುಖಂಡರಾಗಿರ್ತಕ್ಕಂತಹ ದಲಿತ ಸಂಘರ್ಷ ಸಮಿತಿಯ ಒಂದು ಹಿರಿಯ ಮುಖಂಡರಾಗಿರ್ತಕ್ಕಂತಹ ಮುನಿಚೌಡಪ್ಪ ಅವರು ಸಹ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತಿಸ್ತೀವಿ. ಅದೇ ರೀತಿ ಇನ್ನೊಬ್ಬ ಹಿರಿಯ ಮುಖಂಡರಾಗಿರ್ತಕ್ಕಂತಹ ಆವಣಿ ಕಾಶಣ್ಣವರು ಬಂದಿದ್ದಾರೆ, ಅವರು ಸಹ ಒಂದು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೀವಿ. ಅದೇ ರೀತಿ ನಮ್ಮ ಕಿರಿಯ ಮುಖಂಡರುಗಳಾಗಿರ್ತಕ್ಕಂತಹ ನಮ್ಮ ಮುತ್ಯಾಲಪೇಟೆ ಕಿಟಾರ್ ಅವರು ಬಂದಿದ್ದಾರೆ, ಅವ್ರನ್ನೂ ಸಹ ಸ್ವಾಗತಿಸ್ತೀವಿ. ಅದೇ ರೀತಿ ನಮ್ಮ ರೆಡ್ಡಳ್ಳಿ ಹಬೀಬ್ ಅವರು ಬಂದಿದ್ದಾರೆ, ಅವ್ರನ್ನೂ ಸಹ ಸ್ವಾಗತಿಸ್ತೀನಿ. ಅದೇ ರೀತಿ ಅಶೋಕ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಈ ಒಂದು ಮಾಧ್ಯಮ ಒಂದು ವಿಶೇಷ ಸುದ್ದಿಯನ್ನ ಸುದ್ದಿಗೋಷ್ಠಿಗೆ ಕರೆದಿರ್ತಕ್ಕಂಥವ್ರೆಲ್ರಿಗೂ ಒಂದು ಸ್ವಾಗತವನ್ನು ಬಯಸ್ತಾ ನಾನು ಈ ನಾಲ್ಕು ಮಾತನ್ನ ಹೇಳಿ ಇನ್ನು ಉಳಿದಂತ ಒಂದು ಹಿತನುಡಿಗಳನ್ನ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂತಹ ನೀಲ್ಕಂಠಣ್ಣವರು ಮಾತಾಡ್ಬೇಕು ಅಂತ ಹೇಳಿ ನನ್ನ ನಾಲ್ಕು ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ.